ಅಕುಲ್ ಮತ್ತು ಅನುಶ್ರೀ ಕನ್ನಡ ಕಿರುತೆರೆಯಲ್ಲಿ ಸದ್ಯ ಹೆಚ್ಚು ಚಲಾವಣೆಯಲ್ಲಿರುವಂಥ ನಿರೂಪಕರಿವರು. ಅಷ್ಟೇ ಅಲ್ಲ, ಹೆಚ್ಚು ಸಂಭಾವನೆಯನ್ನು ಪಡಿತಾ ಇರುವಂಥ ನಿರೂಪಕರಿವರು. ಒಂದು ಕಾಲದಲ್ಲಿ ಹಾಕು ಹೆಜ್ಜೆ ಹಾಕು ಅನ್ನುವಂಥ ರಿಯಾಲಿಟಿ ಶೋ ಮೂಲಕ ಇವರಿಬ್ಬರ ಜೋಡಿ ಸಿಕ್ಕಾಪಟ್ಟೆ ಫೇಮಸ್ ಆಗಿತ್ತು. ಇವರಿಬ್ಬರು ಜೋಡಿಯಾಗಿ ಆ ಕಾಲಕ್ಕೆ ನಿರೂಪಣೆಯನ್ನು ಮಾಡ್ತಾಯಿದ್ರು. ಮತ್ತು ಇವರಿಬ್ಬರ ನಡುವಿನ ಒಂದು ಬಾಂಡಿಂಗ್ ಆಗಿರಬಹುದು, ಆ ಒಂದು ಕೆಮಿಸ್ಟ್ರಿ ಆಗಿರಬಹುದು, ಇದು ನೋಡುಗರನ್ನು ತುಂಬಾ ರಂಜಿಸ್ತಾ ಇತ್ತು. ಒಂದು ಡ್ಯಾನ್ಸ್ ರಿಯಾಲಿಟಿ ಶೋ ಆಗಿದ್ದಂಥ ಹಾಕು ಹೆಜ್ಜೆ ಹಾಕು ಅನ್ನುವಂಥ ಆ ಒಂದು ಶೋನಲ್ಲಿ ಆ ಡ್ಯಾನ್ಸ್ಗಾಗಿ ಅಲ್ಲಿರುವಂಥ ಕಂಟೆಸ್ಟೆಂಟ್ಗಳಿಗಾಗಿ ಆ ಶೋವನ್ನು ಎಷ್ಟು ನೋಡ್ತಾ ಇದ್ರೋ ಅಷ್ಟೇ ಇವರಿಬ್ಬರಿಗೋಸ್ಕರ ಶೋ ನೋಡುವಂಥವರ ಸಂಖ್ಯೆ ಕೂಡ ಏನು ಕಡಿಮೆ ಇರಲಿಲ್ಲ. ಯಾಕಂದರೆ ಅಷ್ಟು ಜನಪ್ರಿಯತೆಯನ್ನು ಗಳಿಸಿದ್ದಂಥ ಜೋಡಿ ಇದು. ಮತ್ತು ಇಂಡಸ್ಟ್ರಿಯಲ್ಲೆಲ್ಲ ಒಂದು ವಿಚಾರ ಹರಿದಾಡ್ತಾ ಇದೆ, ಇವರಿಬ್ಬರು ಆ ಕಾಲಕ್ಕೆ ಕಮಿಟ್ ಆಗಿದ್ರು, ಇವರಿಬ್ಬರು ಒಬ್ಬರನ್ನೊಬ್ಬರು ಪ್ರೀತಿಸ್ತಾ ಇದ್ರು, ಮದುವೆ ಆಗುವಂಥ ಒಂದು ನಿರ್ಧಾರ ಕೂಡ ಮಾಡಿದರು. ಆದರೆ ಅದರ ನಡುವೆ ಅಕುಲ್ಗೆ ಶ್ರೀಮಂತ ಮನೆಯ ಹುಡುಗಿಯೊಬ್ಬರ ಜೊತೆ ಪರಿಚಯವಾಯಿತು. ಆಗ ಆಕೆ ಮದುವೆ ಆಗಬೇಕು ಅನ್ನುವಂಥದ್ದನ್ನು ಹೇಳಿದ ತಕ್ಷಣ ಅನುಶ್ರೀಯನ್ನು ಬಿಟ್ಟು ಶ್ರೀಮಂತ ಹುಡುಗಿಯ ಹಿಂದೆ ಹೋದರು, ಈಗಿರುವಂಥ ಶ್ರೀಮಂತ ಪತ್ನಿಗಾಗಿ ಅನುಶ್ರೀಯನ್ನು ದೂರ ಮಾಡಿದ್ರು ಅನ್ನುವಂಥ ಒಂದಷ್ಟು ವಿಚಾರಗಳು ಹರಿದಾಡ್ತಾ ಇದೆ. ಬಟ್ ಆದರೆ ನಿಜಕ್ಕೂ ಇದರಲ್ಲಿ ಎಷ್ಟರ ಮಟ್ಟಿಗಿನ ಒಂದು ಸತ್ಯಾಂಶ ಇದೆ ಅನ್ನುವಂಥದ್ದನ್ನು ನೋಡೋದಾದರೆ, ಅನುಶ್ರೀ ಮತ್ತು ಅಕುಲ್ ಮಧ್ಯ ಒಂದು ಪ್ಯೂರ್ ಫ್ರೆಂಡ್ಶಿಪ್ ಇತ್ತು, ಸ್ನೇಹಕ್ಕೂ ಮೀರಿದಂಥ ಒಂದು ಆತ್ಮೀಯತೆ ಇದ್ದಿದ್ದಂಥದ್ದು ಹೌದು. ಅದರ ಜೊತೆಗೆ ಒಂದು ಒಳ್ಳೆ ಬಾಂಡಿಂಗ್ ಇತ್ತು. ಅದನ್ನು ಹೊರತುಪಡಿಸಿದ್ರೆ ಅವರಿಬ್ಬರಿಗೂ ಮದುವೆ ಆಗುವಂಥ ಇಂಟೆನ್ಷನ್ ಆಗಿರಲಿ ಅಥವಾ ಪ್ರೀತಿ ಪ್ರೇಮ ಈ ಥರದ್ದು ಯಾವುದೂ ಇರಲಿಲ್ಲ. ಆಗಿನ್ನೂ ಅವರಿಬ್ಬರು ತಮ್ಮ ಕೆರಿಯರ್ನ ಒಂದು ತುಂಬ ಅರ್ಲಿ ಸ್ಟೇಜಲ್ಲಿದ್ದರು, ಹಾಗೆ ತಮ್ಮ ಲೈಫ್ನ ಅರ್ಲಿ ಸ್ಟೇಜಲ್ಲಿದ್ದರು. ಆಗಷ್ಟೇ ಕೆರಿಯರನ್ನು ಸ್ಟಾರ್ಟ್ ಮಾಡಿದರು. ಮದುವೆ ಆಗುವಂಥ ಯಾವುದೇ ಒಂದು ಇಂಟೆನ್ಷನ್ ಅವರಿಗಿರಲಿಲ್ಲ. ಇನ್ಫ್ಯಾಕ್ಟ್ ಅಕುಲ್ ಅವರ ಪತ್ನಿಯವರ ಮನೆ ಕಡೆಯಿಂದ ಒಂದು ಅಪ್ರೋಚ್ ಬಂದಾಗಲೂ ಕೂಡ ಅಕುಲ್ ತುಂಬ ಯೋಚನೆ ಮಾಡಿದ್ರಂತೆ, ನನಗಿನ್ನೂ ಚಿಕ್ಕ ವಯಸ್ಸು, ನಾನಿನ್ನೂ ಇಂಡಸ್ಟ್ರಿಯಲ್ಲಿ ಬೆಳಿಬೇಕು, ಈ ಸಮಯಕ್ಕೆ ಮದುವೆ ಆದರೆ ಹೇಗೆ ಅನ್ನುವಂಥದ್ದು. ಬಟ್ ಆದರೆ ಆಮೇಲೆ ಮದುವೆ ಆಗುವಂಥ ಒಂದು ನಿರ್ಧಾರವನ್ನು ಮಾಡ್ತಾರೆ. ಸೊ ಹಾಗಾಗಿ ಇದು ಕೇವಲ ಒಂದು ಗಾಸಿಪ್ ಅಷ್ಟೇ. ಅದನ್ನು ಹೊರತುಪಡಿಸಿದ್ರೆ ಇದರಲ್ಲಿ ಯಾವುದೇ ಸತ್ಯಾಸತ್ಯತೆ ಇಲ್ಲ. ಅವರಿಬ್ಬರು ಇವತ್ತಿಗೂ ಕೂಡ ಒಳ್ಳೆ ಫ್ರೆಂಡ್ಸ್. ಅದೇ ಒಂದು ಫ್ರೆಂಡ್ಶಿಪ್ಪನ್ನು ಮುಂದುವರಿಸ್ಕೊಂಡು ಬರ್ತಾ ಇದ್ದಾರೆ. ಈಗಲೂ ಜೀ ಕನ್ನಡದ ರಿಯಾಲಿಟಿ ಶೋನಲ್ಲಿ ಅವರಿಬ್ಬರು ಒಟ್ಟಾಗಿ ಭಾಗಿಯಾಗ್ತಿದ್ದಾರೆ.